ರಾಜ್ಯ ರಾಜಕೀಯದಲ್ಲಿ ಮತ್ತೆ ಬಿರುಸಿನ ಕಾದಾಟ. ಮುಂದಿನ 4 ವಿಧಾನ ಪರಿಷತ್ ಚುನಾವಣೆಗಳ ಹಿನ್ನೆಲೆಯಲ್ಲಿ ರಾಜ್ಯ ರಾಜಕೀಯ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. Hubballi, Tumakuru ಭಾಗ ಪ್ರವಾಸದ ವೇಳೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ದಾವಣಗೆರೆಯಲ್ಲೂ ಜನಾಭಿಪ್ರಾಯ ಸಂಗ್ರಹಣೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ಕೂಡ ನಡೆಸಲಾಯಿತು. ರಾಜ್ಯ ಸರ್ಕಾರ ಎಲ್ಲಾ ಕ್ಷೇತ್ರಗಳಲ್ಲಿ ಫೇಲ್ ಆಗಿದೆ ಎಂದು ಟೀಕಿಸಲಾಯಿತು. ಪಿಡಬ್ಲ್ಯೂಡಿ, ಶಿಕ್ಷಣ ಹಾಗೂ ನೀರಾವರಿ ಇಲಾಖೆಗಳು ಝೀರೋ ಅಂದರೆ ಝೀರೋ ಪ್ರದರ್ಶನ ನೀಡಿದೆ ಎಂದು ಆರೋಪವನ್ನ ಮಾಡಿದ್ದಾರೆ. ಯಾವುದೇ ಇಲಾಖೆಯಲ್ಲಿ ಹಣದ ಕೊರತೆ, ಖಾಲಿ ಖಜಾನೆ, ಖಾಲಿ ವಾಗ್ದಾನಗಳು. ಬಿಜೆಪಿ ಸರ್ಕಾರ ಮಾಡಿದ್ದ ಕಾಮಗಾರಿ ಮತ್ತು ಟೆಂಡರ್ಗಳನ್ನೇ ಕಾಂಗ್ರೆಸ್ ಸರ್ಕಾರ ಉದ್ಘಾಟನೆ ಮಾಡುತ್ತಿದೆ ಎಂದು ವ್ಯಂಗ್ಯವಾಡಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಸಿಗುವ ಆದಾಯ 4 ಲಕ್ಷ ಕೋಟಿ ರೂಪಾಯಿ. ಆದರೆ ಅದರಲ್ಲಿ 3.20 ಲಕ್ಷ ಕೋಟಿ ಸಾಲದ ಒತ್ತಡದಲ್ಲಿದೆ. ಉಳಿದ 80,000 ಕೋಟಿಗಳಲ್ಲಿ 65,000 ಕೋಟಿ ರೂಪಾಯಿ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚಾಗಿದ್ದು, ಉಳಿದ ಹಣ ಕೇವಲ 15,000 ಕೋಟಿ. ಅದರಲ್ಲಿ 10,000 ಕೋಟಿ ರೂಪಾಯಿ ಸಿಎಂ ಮತ್ತು ಡಿಸಿಎಂ ನಿವಾಸ ರಿಪೇರಿಗೆ ವ್ಯಯವಾಗುತ್ತಿದೆ ಎಂದು ಆರ್ ಅಶೋಕ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇಂತಹ ಸ್ಥಿತಿಯಲ್ಲಿ ಅಭಿವೃದ್ಧಿ ಹೇಗೆ ಸಾಧ್ಯ ಎಂದು ಪ್ರಶ್ನೆಯನ್ನ ಎತ್ತಿದ್ದಾರೆ. ರಾಜ್ಯದಲ್ಲಿ ರಸ್ತೆ ಹಾಳಾಗಿದ್ದು, ಹಳ್ಳ ಬಿದ್ದ ರಸ್ತೆಗಳಲ್ಲಿ ಜನ ಪರದಾಡುತ್ತಾ ಇದ್ದಾರೆ. ಸರ್ಕಾರ ಸಂಪೂರ್ಣ ಅಭಿವೃದ್ಧಿಯಲ್ಲಿ ಫೇಲ್ ಆಗಿದೆ ಎಂದು ಕಿಡಿಕಾರಿದ್ದಾರೆ. ಇದನ್ನೆಲ್ಲ ಜನರ ಗಮನ ತಪ್ಪಿಸಲು ಸರ್ಕಾರ ಆರ್ಎಸ್ಎಸ್ ವಿರುದ್ಧದ ಚರ್ಚೆಗಳನ್ನ ಪ್ರೋತ್ಸಾಹಿಸ್ತಾ ಇದೆ ಎಂದು ಆರೋಪವನ್ನ ಮಾಡಿದ್ದಾರೆ. ಆರ್ಎಸ್ಎಸ್ 100 ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿದೆ, ಅದನ್ನ ತಪ್ಪಾಗಿ ತೋರಿಸಲು ಯತ್ನ ನಡೆಯುತ್ತಿದೆ ಎಂದು ಹೇಳಿದ್ದಾರೆ. ಇದೇ ವೇಳೆ ಮಹಿಳೆಯರ ಮೇಲಿನ ಅಪರಾಧಗಳು, ಆತ್ಮಹತ್ಯೆಗಳು, ಸರ್ಕಾರಿ ನೌಕರರಿಗೆ ತಿಂಗಳ ತಿಂಗಳ ಸಂಬಳ ವಿಳಂಬ ಎಲ್ಲವೂ ಸರ್ಕಾರದ ವೈಫಲ್ಯವನ್ನೇ ತೋರಿಸ್ತಾ ಇದೆ ಎಂದು ಟೀಕೆ. ಅಂಗನವಾಡಿ ಕಾರ್ಯಕರ್ತೆಯರಿಗೆ ವೇತನ ಹೆಚ್ಚಳವಿಲ್ಲ, ಅನುದಾನಗಳು ತಡವಾಗ್ತಿದೆ ಎಂದು ಆರೋಪವನ್ನ ಮಾಡಿದ್ದಾರೆ. ರಾಜಕೀಯ ವಲಯದಲ್ಲಿ ಮತ್ತೊಂದು ಕುತೂಹಲಕರ ಹೇಳಿಕೆಯನ್ನ ನೀಡಿದ ಡಿಕೆ ಶಿವಕುಮಾರ್ ವಿರುದ್ಧ ಸಿದ್ದರಾಮಯ್ಯ ಪಂಗನಾಮ ಹಾಕ್ತಾ ಇದ್ದಾರೆ ಎಂಬ ಸ್ಫೋಟಕ ಆರೋಪ ಮಾಡಿದ್ದಾರೆ. ಡಿಕೆಶಿ ಈಗ ದೇವಸ್ಥಾನ ಭೇಟಿಗಳಲ್ಲಿ ತೊಡಗಿಸಿಕೊಂಡು ಎರಡು ನಾಮ ಹಾಕಿಕೊಳ್ಳುತ್ತಿದ್ರೆ, ಸಿದ್ದರಾಮಯ್ಯ ತಮ್ಮ ಮಗನ ಮುಖಾಂತರ ಸಿಎಂ ಬದಲಾವಣೆ ಚರ್ಚೆಯನ್ನ ಮುಂದಿಟ್ಟಿದ್ದಾರೆ. ಡಿಕೆಶಿಯನ್ನ ದಾರಿ ತಪ್ಪಿದ ಮಗನಂತೆ ತೋರಿಸಲು ಸಿದ್ದರಾಮಯ್ಯ ಯತ್ನಿಸ್ತಾ ಇದ್ದಾರೆ ಎಂದು ಅಶೋಕ ಲೇವಡಿ ಕೂಡ ಮಾಡಿದ್ದಾರೆ. ರಾಜ್ಯ ರಾಜಕೀಯದ ತಾಪಮಾನ ಮತ್ತಷ್ಟು ಏರಿದ್ದು, ಸಿದ್ದರಾಮಯ್ಯ ಡಿಕೆಶಿ ಬಣಗಳ ಒಳ ಕಲಹ ಹಾಗೂ ಸರ್ಕಾರದ ಕಾರ್ಯಕ್ಷಮತೆ ಪ್ರಶ್ನೆಯಾಗಿದೆ. ಜನಾಭಿಪ್ರಾಯ ಈಗ ಯಾವ ದಿಕ್ಕು ತಾಳ್ತಾ ಇದೆ ಎನ್ನುವುದನ್ನ ಕಾದು ನೋಡಬೇಕಾಗಿದೆ. ಬ್ಯೂರೋ ರಿಪೋರ್ಟರ್ ದೇವರಾಜ್ ಕೆನ್ನೆಲ್ಲಿ ಹಂಕ್ಲು, prajapower TV, Davanagere.
MLC ಚುನಾವಣೆ, 4 MLC ಚುನಾವಣೆ ನಡೀತಾ ಇದೆ. ಅದರ ಪೂರ್ವ ತಯಾರಿಗೋಸ್ಕರ ಮತ್ತು ಅಭ್ಯರ್ಥಿಗಳ ಆಯ್ಕೆ ಬಗ್ಗೆ ಅಭಿಪ್ರಾಯ ಸಂಗ್ರಹಣೆ ಮಾಡೋಕ್ಕೋಸ್ಕರ ನಾನು, ಸಿ.ಟಿ. ರವಿಯವರು, ಕಾರಜೋಳ ಅವರು, ನಮ್ಮಿತರ ಮುಖಂಡರೆಲ್ಲರೂ ಕೂಡ Hubballi ಮತ್ತು ತುಮಕೂರು ಭಾಗಕ್ಕೆ ಪ್ರವಾಸವನ್ನು ಮಾಡ್ತಾಯಿದ್ರಿ. ಆ ಪ್ರಯುಕ್ತ ದಾವಣಗೆರೆ ಇಲ್ಲಿನೂ ನಾವು ಬಂದಿದ್ದೀವಿ.
ಕರ್ನಾಟಕದಲ್ಲಿ ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಎಲ್ಲ ರಂಗದಲ್ಲೂ ಫೇಲ್ಯೂರ್. ನೀವೇನಾನ ಮಾರ್ಕ್ಸ್ ಕೊಡೋದಾದರೆ ಪ್ರತಿಯೊಂದರಲ್ಲೂ PWD ಇರ್ಬೋದು 0, education 00, irrigation 000, ಯಾವುದೇ ಇಲಾಖೆಯಲ್ಲೂ ಕೂಡ ಹಣ ಇಲ್ಲದೆ ಖಾಲಿ ಡಬ್ಬ, ಖಾಲಿ ಡಬ್ಬ ಹೆಂಗೆ ಸೌಂಡ್ ಮಾಡುತ್ತೋ ಹಂಗೆ ಮಾಡ್ತಾ ಇದ್ದಾರೆ ಅಷ್ಟೆ. DK Shivakumar ಅವರು ಹೇಳಿದರು, BJP ಅವರು ಒಂದು ಫ್ಲೈಓವರ್ ಮಾಡಿದ್ರೆ ಅಂತ. ನಾವು ಫ್ಲೈಓವರ್ ಮಾಡಿರೋದನ್ನ, ನಾವು ರಸ್ತೆ ಮಾಡಿರೋದನ್ನ ಉದ್ಘಾಟನೆ ಮಾಡ್ತಾ ಇರೋರು ಕಾಂಗ್ರೆಸ್ ಅವರು. ಹಣ ಬಿಡುಗಡೆ ಮಾಡಿದ್ದು ನಾವು, ಟೆಂಡರ್ ಕರೆದಿದ್ದು ನಾವು. ಇವತ್ತು ಆ ಕೆಲಸನ ಉದ್ಘಾಟನೆ ಮಾಡ್ತಾ ಇದ್ದಾರೆ ಹೊರತು ಕಾಂಗ್ರೆಸ್ ಬಂದ ಮೇಲೆ 2.5 ವರ್ಷದಲ್ಲಿ ಹಣ ಬಿಡುಗಡೆ ಮಾಡೋಕ್ಕೆ ಅವರ ಬಡ್ಜೆಟಲ್ಲಾಗಲಿ, ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಾಗಲಿ ಎಲ್ಲಿದೆ ಹಣ ತೋರಿಸಿ ಫಸ್ಟು. ಈಗ ಸರ್ಕಾರ ನಡೆಸಿ ನಾನು ಕೂಡ 4-5 ಬಾರಿ ಮಂತ್ರಿ ಆಗಿದ್ದೀನಿ. ನಿಮಗೆ ಅನುದಾನ ಸಿಗೋದೆ ನಿಮಗೆ ಎಲ್ಲ ಖರ್ಚು ವೆಚ್ಚಗಳು ಹೋಗಿ 4 ಲಕ್ಷ ಬಡ್ಜೆಟ್ ಮಾಡಿದ್ರು ಖರ್ಚು ವೆಚ್ಚಗಳು ಹೋಗಿ ನಿಮ್ಗೆ 80,000 ಕೋಟಿ ಅಷ್ಟೇ ಸಿಗೋದು. ಈಗ ನೀವು ಫ್ರೀಗಳಿಗೆ 65ರಿಂದ 70,000 ಹೋಯ್ತು, ಇನ್ನು 10,000 ಕೋಟಿ ಇಟ್ಕೊಂಡು
ಬಡ್ಡಿ ಕಟ್ತೀರಾ?
ಯಾವ ಎಲ್ಲಿ ಬಡ್ಡಿ ಕಟ್ಟಕ್ಕಾಗಲ್ಲ ನೀವು. ನಿಮ್ಮ ಮನೆ ರಿಪೇರಿ 10,000 ಕೋಟಿ ಏನು ಉಳಿದಿದೆ? ಸಿದ್ದರಾಮಯ್ಯನ ಮನೆ ರಿಪೇರಿ, DK Shivakumar ಮನೆ ರಿಪೇರಿ, ಗೆಸ್ಟ್ ಹೌಸ್ಗಳು ರಿಪೇರಿ, ನಿಮ್ಮದು ಮಂತ್ರಿಗಳು ರಿಪೇರಿ, ಬಳ್ಳಾರಿ ಸಾಧನಾ ಸಮಾವೇಶಕ್ಕೆ ಅದಕ್ಕೊಂದು 25 ಕೋಟಿ, ಗಾಂಧಿ ಇದು ಬೆಳಗಾವಿಯಲ್ಲಿ ಗಾಂಧಿ ಹೆಸರಲ್ಲಿ ನೀವು ಮಜಾ ಮಾಡಿದ್ರಲ್ಲ, ಅದಕ್ಕೋಸ್ಕರ ಒಂದು 25, ಜನಗಣತಿಗೋಸ್ಕರ ಒಂದು 400 ಕೋಟಿ ಮುಗ್ದೋಯ್ತಲ್ಲ.
ಸಾಧನ ಮೈಸೂರು.
ಎಲ್ಲಿದೆ ಹಣ? ಅದರಿಂದ ಈ ಸರ್ಕಾರ ಪಾಪರಾಗಿದೆ, ಅಭಿವೃದ್ಧಿಗೆ ಹಣ ಇಲ್ಲ. ಅದನ್ನು ಯಾಮಾರ್ಸಕ್ಕೋಸ್ಕರ ಅದು ಜನ ಚರ್ಚೆ ಮಾಡಬಾರ್ದು. ಮಾಧ್ಯಮದಲ್ಲಿ ನಾನು ನೋಡ್ತಾ ಇದ್ದೆ, ಕಳೆದ 3-4 ತಿಂಗಳಲ್ಲೂ ಇಡೀ ರಾಜ್ಯದಲ್ಲಿ ರಸ್ತೆಗಳು ಹಳ್ಳ ಬಿದ್ದ ರಸ್ತೆಗಳನ್ನೇ ತೋರಿಸ್ತಾ ಇದ್ರಿ ನೀವು. ಹಳ್ಳ ಬಿದ್ದಿರೋ ರಸ್ತೆಯನ್ನ ಬಿಟ್ಬಿಟ್ಟು ಬೇರೆ ಕಡೆ ಡೈವರ್ಟ್ ಮಾಡೋಕ್ಕೆ ಐಡಿಯಾ ಮಾಡಿದ್ರು. ಅದಕ್ಕೆ ಪ್ರಿಯಾಂಕಾ ಖರ್ಗೆನ ತಗೊಬಂದು ನಿಲ್ಸಿದ್ದಾರೆ. ಅವರು RSS, 7 SS, 8 SS ಏನೇನವೋ ಎಲ್ಲ ಹುಡುಕ್ತಾ ಇದ್ದಾರೆ ಅವರು. ಅದನ್ನ ತರೋ ಮುಖಾಂತರ ಈ ಅಭಿವೃದ್ಧಿ ವಿಚಾರ ಮೂಲೆ ಗುಂಪಾಗಬೇಕು, ಈ ಸರ್ಕಾರದ ಫೇಲೂರು ಮೂಲೆ ಗುಂಪಾಗಬೇಕು. ಜನ ಇವ್ರನ್ನ ಕಾಂಗ್ರೆಸ್ ಪಾರ್ಟಿನ ಛೀ ಅಂತ ಹೇಳ್ತಾ ಇದ್ದಾರೆ. ಅದು ಸೈಡ್ ಲೈನ್ ಆಗಬೇಕು, ಅದಕ್ಕೋಸ್ಕರ ಬಂದಿರೋದಷ್ಟೇ. ಇಲ್ಲಾಂದ್ರೆ ನೋಡಿ, ಇವರು ತಾತ ಮುತ್ತಾತನ ಕಾಂಗ್ರೆಸ್ ಅವ್ರ ತಾತ ಮುತ್ತಾತನ ಕಾಲದಿಂದನೂ RSS ಬಗ್ಗೆ ಏನು ಮಾಡಿಲ್ಲ. ಇವಾಗೇ ಯಾಕೆ ಬಂತು? ಸಿದ್ದರಾಮಯ್ಯ ಕಳೆದ 5 ವರ್ಷ ಇದ್ರಲ್ಲಪ್ಪ, ಅವಾಗ RSS ಸುದ್ದಿ ಎತ್ಬೋದಾಯ್ತಲ್ಲ, ಯಾಕೆ ಎತ್ತಿಲ್ಲ? ಅವಾಗ ಹಣ ಇತ್ತು, ಎತ್ತಿಲ್ಲ. ಈಗ ಹಣ ಇಲ್ಲ, ಬಿರಿ ಹೆಣಗಳೇ ಬೀಳ್ತಾ ಇದೆ.
ಬರೀ ಆತ್ಮಹತ್ಯೆಗಳು, ಸಂಬಳ ಕೊಟ್ಟಿಲ್ಲ, 2 ವರ್ಷದಿಂದ ಸಂಬಳ ಕೊಟ್ಟಿಲ್ಲ, ಒಂದು ಕಡೆ 3 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ.
ಸಂಬಳ ಕೊಡಬೇಕು.
ಈ ಅಂಗನವಾಡಿಯವ್ರಿಗೆ 3 ತಿಂಗಳಿಂದ ಅವ್ರಿಗೂ ಸಂಬಳ ಕೊಟ್ಟಿಲ್ಲ. ಅವ್ರಿಗೆ ಜಾಸ್ತಿ ಮಾಡ್ತೀನಿ ಅಂತ ಹೇಳಿದ್ರಿ, ಅದು ಜಾಸ್ತಿನೂ ಮಾಡಿಲ್ಲ. ಹಣ ಬದಲು ಹೆಣಗಳು ಬೀಳ್ತಾ ಇದೆ. ಈ ಸರ್ಕಾರ ಬಂದ ಮೇಲೆ ಆತ್ಮಹತ್ಯೆಗಳು, ಅಧಿಕಾರಿಗಳು ಸಂಬಳ ಇಲ್ದಿರೋ ಆತ್ಮಹತ್ಯೆಗಳಾಗ್ತಾ ಇದೆ. ಇದನ್ನ ಯಾಮಾರ್ಸೋಕ್ಕೋಸ್ಕರ ಮಾಡಿರುವಂಥ ಕುತಂತ್ರ ಅಷ್ಟೇ, RSSನ ಮುಂದೆ ತಂದಿರುವಂಥದ್ದು. ಅದರಿಂದ ಈ ಸರ್ಕಾರ ಜನನೂ ಕಾಯ್ತಾ ಇದ್ದಾರೆ, ಈ ಸರ್ಕಾರ ಯಾವಾಗ ತೊಲಗ್ತೈತೆ, ಜನಕ್ಕೆ ಯಾವಾಗ ಅಭಿವೃದ್ಧಿ ಆಗ್ತೈತೆ ಅಂತ ಜನ ಕಾಯ್ತಾ ಇದ್ದಾರೆ.
ಈಗ ನವೆಂಬರ್ ಕ್ರಾಂತಿ ಜೊತೆಗೆ ಈಗ ಸತೀಶ್ ಜಾರಕಿಹೊಳಿ ವಿಚಾರನ ತಂದು.
ಗುತ್ತಿಗೆ
ಹೂನಪ್ಪ, ನಾನು ನವೆಂಬರ್ ಕ್ರಾಂತಿ ಅಂತ ಹೇಳಿದಾಗ ಅದನ್ನೇನು ಹೇಳಿದ್ರು, ಬುರುಡೆ BJP ಅವರೆಲ್ಲ ಬುರುಡೆ ಬಿಡ್ತಾರೆ ಅಂದ್ರು. ಈಗ ಯತೀಂದ್ರ ಹೇಳಿದಾಗ ಕರೆಕ್ಟ್, ನಿಮಗೆ ಕಾಂಗ್ರೆಸ್ ಅವ್ರಿಗೆ ಯತೀಂದ್ರ ಹೇಳಿದ್ದು ಕರೆಕ್ಟು. ಪಾಪ ರಾಜಣ್ಣ ಹೇಳ್ದ ತುಮಕೂರು, ಅವನ್ನ ಓಡ್ಸೇ ಬಿಟ್ರು, ಕ್ರಾಂತಿ ಅಂತ ಹೇಳ್ದ, ಅವನ್ನ ಬೋರ್ಡ್ ಇಲ್ದಂಗೆ ಓಡಿಸ್ಬಿಟ್ರು.
ಸೆಪ್ಟೆಂಬರ್ ಸೆಪ್ಟೆಂಬರ್
ಯಾರ್ಯಾರು ಹೇಳಿದಾರೋ ಅವರೆಲ್ಲ ಬೋರ್ಡ್ ಇಲ್ದಂಗೆ ಓಡಿಸಿದ್ದೀರಾ. ಈಗ ಯತೀಂದ್ರ ಹೇಳಿರೋದು DK ಶಿವಕುಮಾರ್ಗೆ ಪಂಗನಾಮ ಅನ್ನೋದು ಪಕ್ಕ. ಇದರಲ್ಲಿ DK ಶಿವಕುಮಾರ್ಗೆ ಯಾವ ನಾಮ ಇಡಬೇಕು ಅಂತ, ಯಾಕಂದ್ರೆ DK Shivakumar ದಿನ ಇದ್ರೆ ನೋಡ್ತೀರಲ್ಲ, ಅವರೇನು ರಸ್ತೆ ಗುಂಡಿ ಬಿಚ್ಚಕ್ಕೆ ಎಲ್ಲೂ ಬೆಂಗಳೂರಲ್ಲಿ ಬರ್ತಾ ಇಲ್ಲ. ಅವರು ಪೂರ್ತಿ ಟೆಂಪಲ್ ನಾಮ, 2 ನಾಮ ಹಾಕೊಂಡು ಟೆಂಪಲ್ ರನ್ ಮಾಡ್ತಾ ಇದ್ದಾರೆ. ಈಗ ಯತೀಂದ್ರ ಸಿದ್ದರಾಮಯ್ಯ ಇನ್ನೊಂದು ನಾಮ ಉಳಿದಿತ್ತು, ಅದು ಮೂರನೇ ನಾಮ, 3 ನಾಮ ಹಾಕ್ಬಿಟ್ಟು 3 ನಾಮ ಗೋವಿಂದ ಗೋವಿಂದ ಅಂತ ಮಾಡ್ತಾ ಇದ್ದಾರೆ ಅಷ್ಟೇ. ಯತೀಂದ್ರ ಅವರ ಸ್ಟೇಟ್ಮೆಂಟು ಸಿದ್ದರಾಮಯ್ಯ ಹೇಳಿ ಮಾಡಿಸಿರೋದೇ, ಅದು ಬೆಳಗಾವಿಗೆ ಹೋಗಿ ಅವ್ರ ಮನೆಯಲ್ಲೇ ಹೇಳಿದ್ದಾರೆ ಅಂತ ಹೇಳಿದ್ರೆ ಇದು ಪಕ್ಕ ನಾಮ ಹಾಕೋದು ಪಕ್ಕ. ಕಾಂಗ್ರೆಸ್ ಒಂಥರ ಒಡೆದ ಮನೆ. ನನಗನ್ಸ್ತತೆ ಈ ಸರ್ಕಾರ ಜನನೂ ತೊಲಗೋಗ್ಲಿ ಅಂತ ಇದ್ದಾರೆ. ಈ ಸರ್ಕಾರ ನವೆಂಬರ್ ಡಿಸೆಂಬರಲ್ಲಿ ಹಾಳಾಗೋಗ್ಲಿ ಅಂತ ಜನ ತೀರ್ಮಾನ ಆಗ್ತಾರೆ. ಕಾಂಗ್ರೆಸ್ ಅವರು ಅದಕ್ಕೆ ಪುಷ್ಟಿ ಕೊಡೋ ರೀತಿ ಈ ಬೆಳವಣಿಗೆ ಆಗ್ತಾ ಇದೆ.
ಅಲ್ಲ ಸರ್, ನಿಮ್ಮ ಸರ್ಕಾರ ಇದ್ದಾಗ ಗುತ್ತಿಗೆದಾರರನ್ನ ಅಂದ್ರೆ 40% ಅಂತಂದು ಹೇಳಿ ಆರೋಪ ಮಾಡಿದ್ರು. ಈಗ ಯಾವುದೇ ಗುತ್ತಿಗೆದಾರರದ್ದು ಹಣ ಬಿಡುಗಡೆ ಆಗ್ತಾ ಇಲ್ಲ, ಅನುದಾನ ಬಿಡುಗಡೆ ಆಗ್ತಾ ಇಲ್ಲ ಅಂತಂದಿದ್ದು.
ಹಣನೇ ಸುಮಾರು 30-35 ಸಾವಿರ ಕೋಟಿ ಹಣ ಬಿಡುಗಡೆ ಮಾಡಬೇಕೀಗ ಗುತ್ತಿಗೆದಾರರು. ಅವರೆಲ್ಲ ಅವಾಗ ಬೀದಿಗಿಳಿದು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ನಮ್ಮಲ್ಲೇ ಆ ಕೆಂಪಣ್ಣನ ಕರ್ಕೊಂಬಂದು ಬಿಟ್ಟು 40% ಅಂತ ಆಯಿತು. ಅದು ಎಲ್ಲೂ ಪ್ರೂವ್ ಆಗಲಿಲ್ಲ. ಲೋಕಾಯುಕ್ತ ಕೋರ್ಟಲ್ಲಿ ಬಂದು ಸ್ಟೇಟ್ಮೆಂಟೇ ಕೊಡ್ತಾ ಇಲ್ಲ ಯಾರೂ. ಈಗ ಇವರು ಹೇಳ್ತಾ ಇದ್ದಾರೆ ಗುತ್ತಿಗೆದಾರರು BJP ಕಾಲದಲ್ಲಿ ಇರಲಿಲ್ಲ, ಈ ಕಾಂಗ್ರೆಸ್ ಬಂದಮೇಲೆ, ಮನೆಯಾಳ ಕಾಂಗ್ರೆಸ್ ಬಂದಮೇಲೆ ಈ 60% ಕಮಿಷನ್ನು ಅದನ್ನು ಪೈ ಅವರು ಬಿಡುಗಡೆ ಮಾಡಿದಾರಲ್ಲ ಬೆಂಗಳೂರು ಇವರು IT ಬಿಡುಗಡೆ ಮಾಡಿದ್ದಾರೆ. ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಹಣ ತಗೊಂತಾರೆ ಅಂತ ಮೋಹನ್ ದಾಸ್ ಪೈ ಅವರು ಬಿಡುಗಡೆ ಮಾಡಿದ್ದಾರೆ.
ಮೋಹನ್ ದಾಸ್ ಪೈ.
ಈ ಸರ್ಕಾರ ಬಿಹಾರ್ ಚುನಾವಣೆಗೆ ಮೊನ್ನೆ ಕರೆದಿದ್ರಲ್ಲ, ಊಟದ ಪಾರ್ಟಿ, ಡಿನ್ನರ್ ಪಾರ್ಟಿ.
Collection party.
ಅದು ಡಿನ್ನರ್ ಪಾರ್ಟಿ ಅಲ್ಲ, ಕಲೆಕ್ಷನ್ ಪಾರ್ಟಿ. ಅದು ಪಾರ್ಟಿ ಮಾಡಿದ್ರು, ಎಲ್ಲರಿಗೂ ಊಟ ಕೊಟ್ಟರು ಗೊತ್ತಿಲ್ಲ, ಕೆಲವರು ಎದ್ದು ಓಡೋಬಿಟ್ರು. ಇವ್ರು ಕೇಳಿದ್ದ ರೇಟ್ ನೋಡಿ 300ರಿಂದ 400 ಕೋಟಿ ಕಲೆಕ್ಷನ್ ಅಂತ ಹೇಳಿದ್ದಾರೆ. ಕೆಲವರು ಮಂತ್ರಿಗಳು ಎಸ್ಕೇಪ್ ಆಗಿ ಓಡೋಗ್ಬಿಟ್ಟಿದ್ದಾರೆ. ಇನ್ನು ಕೆಲವರು ಅಟೆಂಡೇ ಆಗಿಲ್ಲ, ಓಡೋಗ್ಬಿಟ್ಟಿದ್ದಾರೆ. ಒಟ್ಟಾರೆ ಈಗ ಬಿಹಾರ್ ಚುನಾವಣೆಗೆ 400 ಕೋಟಿ ಟಾರ್ಗೆಟ್ ಕೊಟ್ಟಿದ್ದಾರೆ. ಅದು
ಮಂತ್ರಿ ಸ್ಥಾನ ಉಳಿಸ್ಕೋಬೇಕು.
ನಿಮಗೆ ನಿಮ್ಮ ಚೇಂಬರು ವಿಧಾನಸೌಧದಲ್ಲಿ ಮೂರನೇ ಮಹಡಿಯಲ್ಲಿ ಚೇಂಬರ್ ಉಳಿಬೇಕಾ ಇಲ್ಲ ಅನ್ನೋದನ್ನ ನೀವೇ ತೀರ್ಮಾನ ಮಾಡಿ ಅಂತ ಸಿದ್ದರಾಮಯ್ಯನವರು ಎಲ್ಲರಿಗೂ ಹೇಳಿದ್ದಾರೆ. ಯಾರ್ಯಾರು ಉಳಿಬೇಕೋ ಅವರೆಲ್ಲ ಕಪ್ಪ ಕಾಣಿಕೆ ಕೊಡ್ತಾರೆ. ಫಿಕ್ಸ್ ಮಾಡಿದಾರಲ್ಲ, 50 ಕೋಟಿ, 100 ಕೋಟಿ, 300 ಕೋಟಿ, 400 ಕೋಟಿ ಇಲಾಖೆ ವೈಸ್ ಫಿಕ್ಸ್ ಮಾಡಿದ್ದಾರೆ. ಅದೆಲ್ಲ ದುಡ್ಡು ವಸೂಲಿ ಆದರೆ ಅವ್ರು ಮಂತ್ರಿ ಆಗಿರ್ತಾರೆ, ಇಲ್ಲ ಅಂದರೆ ಗೆಟ್ ಪಾಸ್ ಹೇಳ್ಬಿಟ್ಟಿದಾರಲ್ಲ. ರೀಶಫಲ್ ಆಗ್ತೈತೆ ಅಂತ ಭಾಳ ಜನ ಹೇಳಿದ್ದಾರೆ, ರೀಶಫಲ್ ಆಗ್ತೈತೆ. ಅವಾಗ ಇವ್ರು ಯಾರು ಇರಲ್ಲ. ಯಾರ್ಯಾರು ದುಡ್ಡು ಕೊಟ್ಟು ಇವಾಗ ಯಾರನ್ನ ಬಿಟ್ಟು ನೋಡಿ, ನಾನು ಹೇಳಿರ್ತೀನಿ ಇವತ್ತು ರೆಕಾರ್ಡ್, ಯಾರ್ಯಾರನ್ನ ಮಂತ್ರಿ ಪದವಿಯಿಂದ ಬಿಡ್ತಾರೋ ಅವರೆಲ್ಲ ದುಡ್ಡು ಕೊಟ್ಟಿಲ್ಲ ಅಂತ, ಯಾರ್ಯಾರು ಮಂತ್ರಿಯಾಗಿ ಉಳಿತಾರೋ ಅವರೆಲ್ಲ ದುಡ್ಡು ಕೊಟ್ಟಿದ್ದಾರೆ ಅಂತ. ಇಷ್ಟು ಇದೇ ಮಾನದಂಡ, ಕಾಂಗ್ರೆಸ್ಸಿನ ಮಾನದಂಡ. ಧನ್ಯವಾದ.
ಡಿ.ಕೆ. ಶಿವಕುಮಾರ್ ಅವರು ಟೆಂಪಲ್ ರನ್ ಮಾಡ್ತಾ ಇದಾರೆ ಸರ್. ಈಗ ಅವರು ಕೈ ತಪ್ಪಂಗಿದೆ ಅವ್ರ ಸಿಎಂ ಸ್ಥಾನ, ಹಂಗಾಗಿ ಏನು ಡಿ.ಕೆ. ಶಿವಕುಮಾರ್ ಅವರು.
ತಪ್ಪದೇನ್ರಿ, ತಪ್ಪೇ ಹೋಗ್ಬಿಟ್ಟೈತೆ. ದಾರಿ ತಪ್ಪಿದ ಮಗ ಈಗ ಡಿ.ಕೆ. ಶಿವಕುಮಾರ್ ದಾರಿ ತಪ್ಪಿದ ಮಗ. ಟೆಂಪಲ್ ರನ್ ಮಾಡಿದ್ರೆ ಏನು ಸಿಗಲ್ಲ ಅಂತ ಕಾಂಗ್ರೆಸ್ ಅವರ ಹೇಳಿದಾರಲ್ಲ, ಅವ್ರ್ಯಾರು ಮಂತ್ರಿ ಒಬ್ರು ಹೇಳಿದಾರೆ, ಟೆಂಪಲ್ ರನ್ ಮಾಡಿದ್ರೆ ಏನು ಸಿಗಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಟೆಂಪಲ್ಗಿಂತ ಬೇರೆ ಟೆಂಪಲ್ ಒಂದಿದೆಯಲ್ಲ ಡೆಲ್ಲಿಯಲ್ಲಿ, ಟೆಂಪಲ್.